ಈ ವರ್ಷದ ಬಜೆಟ್ ತುಂಬ ಅನುಕೂಲ ಆಗಿದೆ. ಎಲ್ಲ ಬಡ ಜನರಿಗೂ, ಎಲ್ಲ ಮಾಧ್ಯಮ ವರ್ಗದವರಿಗೂ ತುಂಬ ಹೆಲ್ಪ್ ಆಗಿದೆ ಈ ವರ್ಷದ ಬಜೆಟ್ಟು. ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಏನು ತೆರಿಗೆ ಇಲ್ಲ, ಅದರ ಮೇಲ್ಗಡೆ ಏನಿದೆ ಅಲ್ಲ ಅದಕ್ಕೆ ಸ್ಲ್ಯಾಬ್ ಮಾಡಿದ್ದಾರೆ. ಆ ರೀತಿ ಅದಕ್ಕೆ ತೆರಿಗೆ ಬರ್ತದೆ. ಗೌರ್ಮೆಂಟ್ ಕಾಲೇಜಸ್ಸು ಸ್ಕೂಲ್ದಲ್ಲಿ ಕೂಡ ಇಂಪ್ಲಿಮೆಂಟ್ ಮಾಡಿದಾರಲ್ಲ, ಪ್ರೈವೇಟೈಸೇಷನ್ಗಿಂತ ಗೌರ್ಮೆಂಟಲ್ಲಿ ಒತ್ತು ಕೊಡಲಿಕ್ಕೆ ಚೆನ್ನಾಗಿ ಎಜುಕೇಷನ್ ಕೂಡ ಆಗುತ್ತೆ ಹುಡುಗರದು.
ನಿಮ್ ಪ್ರಕಾರ ಬಜೆಟ್ ಅಲ್ಲಿ ಆ, ಎದಕ್ಕೆ ಅಮೌಂಟ್ ಹಾಕಿದ್ರೆ ಅನುಕೂಲ ಆಗ್ತಾ ಇತ್ತು ಅಂತ ಅಂತಿದ್ರಿ?
ಹಾಸ್ಪಿಟಲೈಸೇಷನ್ ಆ್ಯಂಡ್ ಎಜುಕೇಷನ್ ಎಜುಕೇಷನ್ಗೆ ಆದರೆ ತುಂಬ ಹೆಲ್ಪ್ ಆಗುತ್ತೆ.
ಯಾ
ಬಡ ಮಕ್ಕಳು ಕೂಡ ತುಂಬ ಮಕ್ಕಳು ಇರ್ತಾರೆ, ಕಲೀಲಿಕ್ಕೆ ಅವ್ರಿಗೆ ಹಣದ ಸಮಸ್ಯೆ ಆಗಿರೋದ್ರಿಂದ ಮುಂದೆ ಕಲಿತಾ ಇರಲ್ಲ ಅವರು, ಅವ್ರದ್ದು ಫ್ಯೂಚರಲ್ಲಿ ಅಲ್ಲಿಗೆ ಡ್ರಾಪ್ ಮಾಡಿಬಿಡ್ತಾರೆ. ಹಾಸ್ಪಿಟಲೈಸೇಷನ್ ಅಂತಂದರೆ ಪ್ರೈವೇಟೈಸೇಷನ್ ಹಾಸ್ಪಿಟಲ್ದಲ್ಲಿ ತುಂಬ ಸಮಸ್ಯೆಗಳಾಗತ್ತೆ. ಈಗ ಹಾರ್ಟ್ ಪ್ರಾಬ್ಲಮ್ ಆಗಲಿ, ಬ್ರೈನ್ ಪ್ರಾಬ್ಲಮ್ ಆಗಲಿ, ತುಂಬ ಖರ್ಚು ಬರುತ್ತೆ ಅಂದ್ಕೊಳ್ಳಿ ಅವರು ಹೆದರ್ಕೊಂಡು ಗೌರ್ಮೆಂಟಲ್ಲಿ ಇದು ಮಾಡ್ತಾರೆ. ಗೌರ್ಮೆಂಟಲ್ಲಿ ಕೂಡ ಫೆಸಿಲಿಟಿ ಇರ್ತದೆ, ಬಟ್ ಆ ರೀತಿ ತಕ್ಕ ಮಟ್ಟದಲ್ಲಿ ಫೆಸಿಲಿಟಿ ಸಿಗ್ತಾ ಇರಲ್ಲ ಅವ್ರಿಗೆ. ಅವರು ಮತ್ತೆ ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕಾಗತ್ತೆ. ತಾಲೂಕು ಮಟ್ಟದಲ್ಲಿ ಅವ್ರಿಗೆ ಸಮಸ್ಯೆಗಳಾದ ನಂತರ ಜಿಲ್ಲಾ ಮಟ್ಟಕ್ಕೆ ಹೋಗಿ ಅವರು ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳೋದ್ರಲ್ಲಿ ಪರ್ಸನ್ ಕೂಡ ಡೆತ್ ಡೆತ್ ಆಗ್ತಾ ಇರ್ತದೆ. ಅದಕ್ಕೆ ಸ್ವಲ್ಪ ಹಾಸ್ಪಿಟಲೈಸೇಷನ್ ಎಲ್ಲ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದರೆ ತುಂಬ ಹೆಲ್ಪ್ ಆಗುತ್ತೆ.
ಆ, ಈ ವರ್ಷದ ಬಜೆಟ್ ಲೆಕ್ಕಾಚಾರ, ಮೋದಿಯವರ ಲೆಕ್ಕಾಚಾರ ತುಂಬಾ ಅನುಕೂಲ ಆಗಿದೆನಾ? ಯಾಕಂದ್ರೆ ನಿರ್ಮಲಾ ಸೀತಾರಾಮನ್ ಅವರು ಮಾಡಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೆಲ್ಪ್ ಅಂತೂ ಆಗಿದೆ, ಬಟ್ ಅವರು ಕೊಟ್ಟರು ಎಲ್ಲ ಬಜೆಟ್ ಇದರಲ್ಲಿ ಕೂಡ ತುಂಬ ಉತ್ತಮವಾದ ಬಜೆಟ್ ಇದು ಅನಿಸುತ್ತೆ. ಎ ಐ ಟೆಕ್ನಾಲಜಿಲಿಂದ ಒಂದು ಬೆನಿಫಿಟ್ ಕೂಡ ಇದೆ, ಆಮ್ಯಾಕೆ ಲಾಸ್ ಕೂಡ ಇದೆ ನಮಗೆ. ಲಾಸ್ ಏನಂತಂದರೆ, ಎ ಐ ಟೆಕ್ನಾಲಜಿ ಬಂದರೆ ಮಷಿನ್ ವರ್ಕ್ ಚಾಲೂ ಆಗುತ್ತೆ, ಈ ಉದ್ಯೋಗಗಳನ್ನು ಸೃಷ್ಟಿ ಕಡಿಮೆ ಆಗುತ್ತೆ. ಅದರಿಂದ ಎಲ್ಲ ಜನರಿಗೆ ನಿರುದ್ಯೋಗಿ ನಿರುದ್ಯೋಗಿಗಳು ಆಗ್ತಾರೆ. ಹಾಗಾಗಿ ತುಂಬ ಸಮಸ್ಯೆಗಳಲ್ಲಿ ಮತ್ತು ರಾಬರಿ ಅವು ಎಲ್ಲ ಎಕ್ಸ್ ಎಕ್ಸ್ ವೈ ಝೆಡ್ ಚಾಲೂ ಆಗುತ್ತೆ. ಎಜುಕೇಷನ್ ಮಾಡಿದ್ರು ಕೂಡ ಅವ್ರಿಗೆ ಯೋಗ್ಯವಾದ ಕೆಲಸ ಸಿಕ್ ಸಿಗ್ತಾ ಇಲ್ಲ ಅಂದರೆ ಅವರು ಬೇರೆ ಬೇರೆ ಸಂಗತಿಗಳಲ್ಲಿ ತೊಡ್ಕೊಳ್ತಾರೆ. But A I A I technology ಏನಿದೆಯಲ್ಲ ಅದು ಪ್ರಾಪರಾಗಿ ಯೂಸ್ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದಿದೆ. ಅದು ಯಾವ ರೀತಿ ಯೂಸ್ ಮಾಡ್ಕೋಬೇಕಂತಂದ್ರೆ ಅದರಿಂದ ನಮ್ಗೆ ಏನು ಬೆನಿಫಿಟ್ ಇದೆ ಅದನ್ನಷ್ಟೇ ತಕ್ಕೋಬೇಕು. ಅದನ್ನ ಬಿಟ್ಟು ಬೇರೆ ಅಲ್ಲ ಸಲ್ಲದನ್ನು ಮಾಡಿಕೊಂಡು ಎಲ್ಲರಿಗೆ ಸಮಸ್ಯೆದಲ್ಲಿ ಹಾಕಬಾರ್ದು.
ಮೋದಿ ಸರ್ಕಾರದ ಈ ಬಜೆಟ್ ತುಂಬಾ ಅನುಕೂಲ ಆಗಿದೆ. ಯಾಕಂದ್ರೆ ಮೋದಿ ಅವ್ರದ್ದು ಇದು ಕನಸಾಗಿತ್ತು, ರೈತರಿಗೂ ಅನುಕೂಲ ಮಾಡಬೇಕಿತ್ತು, ಮಾಧ್ಯಮ ವರ್ಗದವ್ರಿಗೂ ಅನುಕೂಲ ಮಾಡಬೇಕಿತ್ತು ಅಂತ ಅನ್ನೋದು. ಸೊ ಎಲ್ರಿಗೂ ಅನುಕೂಲ ಆಗಿದೆನಾ?
ಅನುಕೂಲ ಆಗಿದೆ ಸರ್, ಬಟ್ ಅನುಕೂಲ ಅಂತ ತಿಳ್ಕೊಳ್ಳೋದಷ್ಟೇ ನಮ್ಮದು. ಅವರು ಹೇಳಿದ್ದಾರೆ, ಬಟ್ ಅದು ಇಂಪ್ಲಿಮೆಂಟ್ ಆಗಬೇಕಲ್ಲ ಸರ್. ಇಂಪ್ಲಿಮೆಂಟ್ ಆಗಲಾರ್ದೇ ಅದು, ಯಾಕಂದರೆ ಈಗ ಬೆಳಗ್ಗೆ ನಾನು ನ್ಯೂಸ್ ನೋಡ್ತಾ ಇರುವಾಗ ನಮ್ಮ ಸಿ ಎಮ್ ಕೂಡ ಹೇಳಿದರು, ಹೋದ ವರ್ಷ ಬಜೆಟದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬಜೆಟಲ್ಲಿ ಅವ್ರಿಗೆ ಏನು ಹಣ ಸ್ಯಾಂಕ್ಷನ್ ಮಾಡಿದರು, ಅದು ಇನ್ನೂ ಕೂಡ ಬಂದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದರು. ಬಟ್ ಈಗ ಏನು ಹೇಳಿದ್ದಾರೆ, ಓಕೆ, ನಮಗದು ಗುಡ್ ಇದೆ. ಬಟ್ ಅದು ಇಂಪ್ಲಿಮೆಂಟ್ ಯಾವಾಗ ಮಾಡ್ತಾರೆ ಅದ್ರ ನಂತರನೇ ಗೊತ್ತಾಗುತ್ತಲ್ಲ.
ಬಜೆಟ್ ಅನುಕೂಲ ಆಗಿದೆ ಸರ್?
ಅನುಕೂಲ ಆಗೈತೆ ರೀ.
ಹೆಂಗೆ ಹೇಳ್ತೀರಿ?
ಈಗ ಹನ್ನೆರಡು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಐತಲ್ಲ ರೀ, ಅದಕ್ಕೆ ಜಿ ಎಸ್ ಟಿ ಇಲ್ಲ. ಅದ್ರ ಒಳಗೆ ಅದ್ರ ಮ್ಯಾಗ ಆದ್ರೆ ಜಿ ಎಸ್ ಟಿ ಐತಿ. ಚಲೋ ಐತ್ರಿ. ಈಗ ಮೋದಿ ನೇತೃತ್ವದಲ್ಲಿಂತ ಚಲೋ ಆಗೈತೆ ರೀ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.